ಅಲಸಂದೆ ಇದು ಗುಗ್ಗರೆ, ಕುದಿನ ಚಟ್ನಿ, ಜೋಳದ ರೊಟ್ಟಿ. Very simple and easy, tasty. ಇದರಲ್ಲಿ ಹೆಚ್ಚಿನ ಪೋಷಕಾಂಶ ಇರುತ್ತೆ. ಅಲಸಂದೆ ಕಾಳು ತಿನ್ನಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕುದಿನ ಚಟ್ನಿ ಯಾವಾಗ ಮಾಡಿದ್ರು ಒಣ ಕಾಯಿ ಹಾಕಬಾರ್ದು, ಹಸಿದು ತೆಂಗಿನಕಾಯಿ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ. ಫಸ್ಟು ಟೊಮೊಟೊ ಹಾಗೂ ಕೊಬ್ಬರಿ. ಇದಕ್ಕೆ ಬಂದು ಕೊಬ್ಬರಿ ಹಸಿ ಕೊಬ್ಬರಿನೇ ಹಾಕಬೇಕು, ಹಸಿ ಕೊಬ್ಬರಿನೇ, ಒಣ ಕೊಬ್ಬರಿ ಹಾಕಬಾರ್ದು. ಒಣ ಕೊಬ್ಬರಿದು ಚೆನ್ನಾಗಿ ಬರಲ್ಲ, ಹಾಗಾಗಿ ಹಸಿ ಕೊಬ್ಬರಿದೇ ಹಾಕಬೇಕು. ಹಸಿ ಕೊಬ್ಬರಿ, ಹಸಿ ಖಾರ, ಖಾರ ನೋಡಿ ಹಾಕ್ಕೋಬೇಕು. ನೆಕ್ಸ್ಟ್ ಇದನ್ನೆಲ್ಲ ಬಾಡಿಸೋಣ. ಇದನ್ನೆಲ್ಲ ಚೆನ್ನಾಗಿ ಬಾಡಿಸಿ ಹಸಿ ವಾಸನೆ ಹೋಗಂಗೆ ಬಾಡಿಸ್ಬೇಕು. ಚೂರು ಎಣ್ಣೆ ಹಾಕಿ ಬಾಡಿಸ್ತೀನಿ ಈಗ. ಎಲ್ಲ ಕೆಂಪಗಾಗಿ ಹಸಿ ವಾಸನೆ ಹೋಗಲಿ. ಇವಾಗ ಪುದೀನ ಸೊಪ್ಪು ಹಾಕಬೇಕು. ಪುದೀನ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕೋಣ. ಪುದೀನ ಎಲ್ಲ ಬೆಂದಿದೆ. ಇವಾಗ ರುಬ್ತೀನಿ. ಇವಾಗ ರುಬ್ಬಿ ಜಾರ್ ತೊಗೊಂಡು 4ರಿಂದ 5 ಬೆಳ್ಳುಳ್ಳಿ ಹೆಸರು. ಬೆಳ್ಳುಳ್ಳಿ ನೀವು ತಿಂತೀರಂದರೆ ತಿನ್ನಿರಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಹಾಕೋದು ಬಿಡ್ಬೋದು. ಈ ಜಾಸ್ತಿ ಜನ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ರಾವು ಕೇತು ಅಂತೇಳಿ ಜಾಸ್ತಿ ತಿನ್ನಲ್ಲ. ಏನಾದರೂ ವಿಶೇಷ ಪೂಜೆ ಇರುತ್ತಲ್ಲ, ವಿಶೇಷ ಟೈಮೊಳಗೆ ತಿನ್ನಲ್ಲ ಇದನ್ನು, ರಾವು ಕೇತು ಅಂತೇಳಿ. ಹುಣಸೆಹಣ್ಣು, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪು. ನಂತರ ಹಸಿ ಖಾರ, ನಂತರ ಕೊಬ್ಬರಿ. ಇದಕ್ಕೆ ಹಸಿ ಕಾಯಿ ಹಾಕಬೇಕು, ಒಣ ಕೊಬ್ಬರಿ ಎಲ್ಲ ಟೇಸ್ಟ್ ಇರಲ್ಲ. ನಂತರ ಟೊಮೊಟೊ, ಬೆನ್ಸಿರುವಂಥ ಟೊಮೊಟೊ ಹಾಕಿ. ವಿಶೇಷತೆ ಏನಂದರೆ ಇದಕ್ಕೆ ನೀರೇ ಹಾಕಬಾರ್ದು, ಹಂಗೆ ರುಬ್ಬಬೇಕು.
ಕುದಿನ ಚಟ್ನಿ, ಅಲಸಂದೆ ಕಾಳು, ಜೋಳದ ರೊಟ್ಟಿ, ಅಲಸಂದೆ ಗುಗ್ಗರೆ ಹಾಗೂ ಕುದಿನ ಚಟ್ನಿ, ಜೋಳದ ರೊಟ್ಟಿ. Wow, super.